ಹೇಳಿ ಕುಡಿದ್ಕೊಂಡು ಇವ್ ಏನ್ ಮಾಡ್ದ, ಎಲ್ಲ ರಾಜಗಳು ಎಲ್ಲರೂ ಬಂದ್ರು. ಆ ಬಂದ ಹೊಂಡ ನೋಡ್ತಾರ, ಅದ್ರಾಗ ಹಾವ ಚೋಳ ಮಸುಳಿ ಎಲ್ಲ ಬಿಟ್ಟು ಬಿಟ್ಟಿದ್ದಾವ್ ರಾಜ. ಬಿಟ್ಟು ನೋಡಿದ್ರು ಎಲ್ಲ ರಾಜರು ಬರೋರು, ಅವು ಹಾವ ಮಾಸಳಿ ನೋಡೋರು, ಇದ್ದು ಜೀವ ಎಲ್ಲಿದು ಮರ ಎಲ್ಲಿ ಹೆಣ್ಣು ಅಂತೇಳಿ ಬಿಟ್ಟುಕೊಟ್ಟು ಒಟ್ಟರು ಹೋಗಿಬಿಟ್ರು. ಹೋಗಿಬಿಟ್ರು, ಯಾರೂ ಜಿಗಲಿಲ್ಲ. ನನ್ನಂಥದ್ದು ಹೋಗಿ ದಡಮ್ ಮತ್ತು ಜಿಗಿದು ಬಿಟ್ಟಿತ್ತು. ಜಿಗಿದು ಬಿಟ್ಟಿತ್ತು. ರಾಜನ ಮುಂದೆ ಅವ್ರ ಸೇವಕರು ಹಿಡ್ಕೊಂಡು ಆದ್ರು, ಸರ್ ಇವ್ ಜಿಗದಾನ್ ನೋಡ್ರಿ ಅಂದ್ರು. ಇವ್ ಜಿಗದಾನ್ ನೋಡ್ರಿ ಅಂದ ಕೂಡಲೇ ಅವ್ರು ಏನಂದ್ರು, ಏನಪ್ಪ ಮತ್ತು ನಿನಗೇನು ರೊಕ್ಕ ರೂಪಾಯಿ ಬೇಕೇನು ಅಂದ್ರು. ಯಾರಿಗೆ ಬೇಕು ಮರ ರೊಕ್ಕ ರೂಪಾಯಿ ಬರ್ತಾನೆ ನಿಂತ್ಗೆಟ್ಕೊಂಡು ಅವನೇಲಿ ಕಾಯ್ಲಿ ನಾವು ಅಲ್ಲಪ್ಪ ಅಂದ. ಮತ್ತು ನಾ ಅರ್ಧ ರಾಜಕೀಯ ಕೊಡ್ತೇನೆ ಅಂದಿನಿ, ನನ್ನ ಅರ್ಧ ರಾಜಕೀಯ ಏನಾರ ಬೇಕೇನು ನಿನಗೆ ಅಂದ. ಕತ್ತಿ ಹಿಡ್ಕೊಂಡು ಕಣಾರ್ ಹಿಡ್ಕೊಂಡು ಮಂದಿ ಕಡಿ ಅವ್ರನ್ನ ಬಡಿ ಇವ್ರನ್ನ ಬಡಿ ಅಲ್ಲಿ ಮರ ಅದನ್ನು ಅಲ್ಲಿ ಅಂದ. ಅವಂದ ನನ್ನ ಮಗಳು ಚೆಲುವಿ ಅದಾಳ, ಆಕಿ ಮ್ಯಾಗ ಮನಸ್ಸು ಇದ್ದಂಗೆ ಐತಿ, ನನ್ನ ಮಗಳ ನಿನಗೆ ಕೊಡ್ಲಿ ಅನ್ನು ಅಂದ. ಯಾರಿಗೆ ಬೇಕು ಮರ, ಅದು ಉಪ್ಪಿಲ್ಲ ಕಾರಿಲ್ಲ ಅದು ಎಲ್ಲಿ ತೊಗೊಂಡ ಅದನ್ನು ಅಲ್ಲಿ ಅಂದ. ಮತ್ತು ನಿನಗೆ ಏನಾರ ಬೇಕು ಅಂದ. ಎಲ್ಲಿದ್ರಿ ಸುಮ್ಮನೆ ನಿಂತಿದ್ವಿ, ಅವ್ನು ನುಗ್ಸ್ಯಾನ ನಾವು ಹುಡ್ಕಾಡಕತ್ತಿ, ನಾವು ಸಿಗುವಲ್ಲ ಅಂತ. ಹಾಗೆ ನಮಗೆ ಇಲ್ಲಿ ಕರ್ಕೊಂಬಂದು ಕುಂದ್ರಿಸ್ಕ್ಯಾರಿಂದ ಬೆಳ್ತಾರ ಗದಮಾಕತ್ಯಾರ, ತಂಡ್ಯಾರ ಹತ್ತಾಕತ್ತೈತಿ. ನಾವ್ರ ಮುಂದೆ ಎಲ್ಲಿಗೆ ಮುಂದೆ ಊರಿಗೆ ಹೋಗ್ಬೇಕು, ನಾಳೆ ಮುಂಜಾನೆ ಹೊತ್ತು ಹೊಂಟ್ರಪ್ಪ ಅಲ್ಲಿ ಹ್ಞೂ ಅಂದೇವು. ಅವ್ರು ಕೇಳ್ತಾರ, ಯಾರು ಹೇಳ್ಬೇಕು ಇದು ಪರಿಸ್ಥಿತಿ ಎಲ್ಲಾರ್ದು ಹಿಂಗೆ ಆಗಿಬಿಟ್ಟೈತಿ, ಎಲ್ಲಾರ್ದು ಹಿಂಗೈತಿ. ಇಲ್ಲಿ ಎಲ್ಲರೂ ಹೆಂಗೈತಿ, ಎಲ್ಲರೂ ನೆಳ್ಳವರು, ಇಲ್ಲಿ ಎಲ್ಲರೂ ನೆಳ್ಳವರು. ಉಪ್ಪಿನವನ ನೋಡಿ ತೆಂಗಿನಕಾಯಿ ಅನ್ನಂಗೆ ಎಲ್ಲರೂ ನೆಳ್ಳವರು. ಮಳೆ ಆದ್ರೂ ತೋದಿತ್ತಂತ ಉಪ್ಪಿನವನು ನೆಳ್ತಾನು, ಉಪ್ಪಿನವನು ನೋಡಿ ತೆಂಗಿನಕಾಯಿ ಅವ್ನು ಸುಳ್ಳ ನೆಳ್ತಾನು. ವಯಸ್ಸು ಆದವ್ರು ಅಂತಾರ ಮದ್ವಿ ಯಾಕಾದೇವಂತ, ಹರಿಯದವ್ರು ದೇವ್ರ ಗುಡಿಯ ಸುತ್ತಾರ ಮದ್ವಿ ಆಗಲಿ ಅಂತ. ಎಲ್ಲರೂ ನೆಳ್ಳವರು, ಇಲ್ಲಿ ಎಲ್ಲರೂ ನೆಳ್ಳವರು. ಉಪ್ಪಿನವನ ನೋಡಿ ತೆಂಗಿನಕಾಯಿ ಅವನಂಗೆ ಎಲ್ಲರೂ ನೆಳ್ಳವರು. ವಯಸ್ಸಾದವ್ರು ಅಂತಾರ ಮದ್ವಿ ಯಾಕಾದೇವಂತ, ಹರಿಯದವ್ರು ದೇವ್ರ ಗುಡಿ ಸುತ್ತಾರ ಮದ್ವಿ ಆಗಲ್ಲ ಅಂತ. ಎಷ್ಟೋ ಮಂದಿ ದೇವರ ಬೇವ್ತಾರ ಮಕ್ಕಳು ಹೆಚ್ಚಾಗಿ, ಮಕ್ಕಳು ಇಲ್ಲವ್ರು ಹರಕಿ ಹೊರ್ತಾರ ದೇವರ ಗುಡಿಗೆ ಹೋಗಿ. ಬಾಳ್ಯದೊಳಗ ಎಲ್ಲ ಮಂದಿ ನೆಳ್ಳುತ್ತ ನಡೆದೈತಿ, ನೆಳ್ಳುತ್ತ ಮಾಡಿದ ಗಳಿಕೆ ಬಿಟ್ಟು ಬರೀ ಗೈಲೆ ಹೋಗುದೈತಿ. ಎಲ್ಲರೂ ನೆಳ್ಳವರು, ಇಲ್ಲಿ ಎಲ್ಲರೂ ನೆಳ್ಳವರು. ಉಪ್ಪಿನವನ ನೋಡಿ ತೆಂಗಿನಕಾಯಿ ನಂಗೆ ಎಲ್ಲರೂ ನೆಳ್ಳವರು ಅಂತ ಇವತ್ತೆಲ್ಲಿ ಕಾರ್ಯಕ್ರಮದಾಗ ಎಲ್ಲರೂ ಭಾಳ ಅದ್ಭುತ. ನಾನು ನೋಡಿದ್ರಿ, ನಿಮ್ಗೆಲ್ಲರಿಗೂ ಒಂದು ಮೊದಲ ದೊಡ್ಡ ಶರಣಾರ್ಥಿ ಹೇಳ್ತೀನಿ. ಯಾಕಂದ್ರೆ ನೀವೆಲ್ಲ ಗುರುಗಳಿಗೇನು ಶರಣ್ ಮಾಡಿರಲ್ಲ, ಮೊದಲು ದೊಡ್ಡ ಎಲ್ಲ ದೊಡ್ಡ ಅಪ್ಪ ಅವನ್ಕಿಂತಲೂ ಅವ್ರಿಗೆ ಏನು ಮಾಡಿ ಸನ್ಮಾನ ಮಾಡಿದ್ರಿ, ಅವರೆಲ್ಲ ಮಾಡಿದ್ ಭಾಳ ನೋಡಿ ನಾನು ನೋಡೀನಿ ನಾನು ನೋಡೀನಿ. ನನಗೂ ಎಪ್ಪತ್ತಕ್ಕೆ ಬ ಇನ್ನು ಒಂದನ ಎರಡು ಕಂಬಿದ್ದಂಗೆ ಅದಾವ. ಅವಾಗ ಸಾಲಿ ಕಲಿಯಾಕ ಹೋದಾಗ ಮಂದಿ ನೋಡೀನಿ. ಅವಾಗ ನಾನು ಸಾಲಿ ಕಲಿಯಾಕ ಹೊಂಟಿದ್ದೀನಿ ರೀ. ಅವಾಗ ಒಬ್ಬ ಮಾಸ್ತರ್ ಭಾಳ ಬೆರಕಿದ್ರು. ಈಗ ಸಂಬಾಯ್ತು ಮಾಸ್ತರ್ಗಳು ಈಗೇನು ಯಾರೂ ಬಡಿಯಂಗಿಲ್ಲ. ಈಗ ನೋಡಿದ್ರೆ ಮ ಸಾಲ್ಯಾಗ ಮಾಸ್ತರ್ ಬಡಿಯಂಗಿಲ್ಲ, ಮನ್ಯಾಗ ಹೋದ್ರೆ ಅತ್ತಿ ಬೇಯಂಗಿಲ್ಲ, ಲಗ್ನ ಆದ್ರೆ ಗಂಡ ಕಾಯಿ ಅನ್ನಂಗಿಲ್ಲ.
ನೋಡ್ರಿ ಇಲ್ಲ ಹಂಗೈತಿ ಈಗ. ಅವಾಗ ಹಂಗಿದ್ದಿದ್ದಿಲ್ಲ, ಗಂಡುಗಳು ಬಡುತ್ತಿದ್ರು, ಅತ್ತಿಗಳು ಬೇವುತ್ತಿದ್ರು, ಮತ್ತೆ ಮಂದಿ ಮನೆ ಮಗ್ಗಲವರು ಚಂತಾಗಿ ನಡ್ಲಿಕ್ಕೆ ಅವರು ಬೇವುತ್ತಿದ್ರು. ಆದ್ರೆ ನಾನು ಸಾಲಿಗೆ ಹೊಂಟಿದ್ದೆ. ಹೋಗು ಮುಂದೆ ನಾನು ಒಂದು ಒಂದು ಎಂಟು ಒಂದು ತಿಂಗಳನ ಎರಡು ತಿಂಗಳು ಹೊಂಟಿದ್ನಿ. ಸುಮ್ಮ ಶಾಣ್ಯಾರೆಲ್ಲ ಮುಂದೆ ಕುಂದಿರ್ತಿದ್ರು, ನಾ ಅವ್ರು ಎಲ್ಲಾರ್ಕಿಂತ ಹಿಂದೆ ಕುಂತ ಒದ್ದು ಹೊಕ್ಕಿದ್ನಿ. ಏನು ಮಾಡ್ತೀವಿ, ಒಂದು ಹುಡುಗ ಸಾಲಿ ಬಿಟ್ಟಿತ್ತು. ಮಾಸ್ತರ್ ಏನು ಮಾಡಿಬಿಟ್ಟ, ಅದನ್ನು ಬುಡದು ಬಿಟ್ಟ. ಮಾಸ್ತರ್ ಬಡದ ಚಕ್ಕ ಕಟ್ಟಿ ಗೂಟಕ್ಕೆ ಹಾಕಿಬಿಟ್ಟ ಹುಡುಗರು. ಏನವನು ಬಡದು ನೋಡಿದ್ನಿ, ಪಾಟಿ ಚೀಲ ಬಗಲಾಗ ಇಟ್ಕೊಂಡಿ, ಈ ಸಾಲಿ ಬೇಡ ಈ ಊರು ಬೇಡ ಅಂತ ಸೀದಾ ಹೊಲಕ್ಕೆ ಹೋಗಿಬಿಟ್ನಿ. ಏನು ಸಾಲಿಗೆ ಹೋಗತ್ತ ಯಾರು ರಗಡೆ ಹೇಳಿದ್ರು, ಯಾರು ಹೇಳಿದ್ರು ನಾ ಸಾಲಿಗೆ ಹೋಗಲಿಲ್ಲ. ಇವತ್ತಿಗೂ ನಿಮ್ಮ ಮುಂದೆ ಹೇಳ್ತೀನಿ, ಸಾಲಿಗೆ ಹೋಗಲಿಲ್ಲ. ಯಾಕಂದ್ರೆ ಅವಾಗ ಈಗ ಹೆಂಗಿಲ್ಲ, ಎಂಥ ಕಾಯ್ದೆ ತಂದ ತೆಪ್ಪು ನಮ್ಮ ಸರ್ಕಾರ, ಯಾರ ಮ್ಯಾಲ ಯಾರದೀಗ ಇಲ್ಲ ಅಧಿಕಾರ, ಆದ ಗಂಡ ಬಡಿಯಂಗಿಲ್ಲ, ಮದ್ವೆ ಹೆಂಡ್ತಿನ ಕಣ್ಣಿಗೆ ಕಂಡ್ರು ಹಿಡಿಯಂಗಿಲ್ಲ, ತುಡುಗು ಮಾಡೋರು. ಈಗ ನೋಡಿ ನಿಮ್ಮ ಮುಂದೆ ಹೇಳ್ತೀನಿ, ಸರ್ಕಾರದು ಅದು ಯಾಕೆ ಅನ್ನಂಗಿಲ್ಲ, ಮನ್ಯಾಗ ಅತ್ತಿ ಬೇಯಿ ಅನ್ನಂಗಿಲ್ಲ, ಗಂಡ ಕಾಯಿ ಅನ್ನಂಗಿಲ್ಲ, ಯಾರು ಯಾಕೆ ಅನ್ನಂಗಿಲ್ಲ, ಹಂಗೆ ನಡೆದು ಬಿಟ್ಟೈತಿ. ಅವಾಗ ಮಾಸ್ತರ್ ಬಡುತ್ತಿದ್ರ ನೋಡಿ ಪಾಟಿ ಚೀಲ ಬಗಲಾಗ ಇಟ್ಕೊಂಡು ಸುಮ್ಮ ಗುಡ್ಡಕ್ಕೆ ದನಕ್ಕೆ ಹಾಕೋತ ಹೋಗಿಬಿಟ್ನಿ, ಆಡ್ಕ ಹಾಕೋತ ಕುರಿಕ್ ಹಾಕೋತ ದನಕ್ಕೆ ಹಾಕೋತ ಹೋಗಿಬಿಟ್ನಿ. ಹೊಳ್ಳಿ ಸಾಲಿಗೆ ಬರಲಿಲ್ಲ. ಮುಂದೆ ಒಂದು ನಾ ಸಾಲಿ ಬಿಟ್ಟು ಮೂರು ವರ್ಷ ಆಗಿತ್ತು. ನನ್ನ ಹೆಸರು ಸಾಲ್ಯಾಗ ಹೊಂಟಿತ್ತದ, ನಾ ನಾ ಸಾಲಿಗೆ ಹೋಗಿದ್ದಿಲ್ಲ, ನಾ ಸಾಲಿಗೆ ಹೋಗಿದ್ದಿಲ್ಲ, ಸಾಲ್ಯಾಗ ಹೆಸರು ಹೋಗಿತ್ತದ ಹಂಗ. ಅಲ್ಲಿ ಹೋಗೋ ಮುಂದೆ ಮಾಸ್ತರ್ಗಳು ಲೇ ಅಲ್ಲಿ ಸಿದ್ಧ ಹೊಕ್ಕನ ಅವ್ನು ಹಿಡ್ಕೊಂಬರ, ಅವ್ನು ಹಿಡ್ಕೊಂಬರ, ಅವ್ನು ಹೊತ್ಕೊಂಬರ ಅಂತ ಹುಡುಗರು ಕಳಿಸ್ಬಿಟ್ರು. ಈಗ ಯಾರು ಬರಂಗಿಲ್ಲ, ಈಗ ಅವಾಗ ಬರ್ತಿದ್ರು ಅಟ್ ಮಾಸ್ತರ್ಗಳು ಇತ್ತು ಬರ್ತಿದ್ದು. ನನ್ನ ಹುಡುಗರು ಹೊತ್ಕೊಂಡ್ ಬರಾಕ್ ಬಂದರು. ಮತ್ತೆ ಕೇಳ್ತಿ ಬಾಗಿ ಕಲ್ಲು ತಗೊಂಡು ಹೆಗಲ ಮ್ಯಾಗ ಬಾರ್ಕೊಲತ್ತು, ಮಕ್ಕಳ ಯಾರ ಬಂದ್ರೆ ನಿಮ್ಮನ್ನ ನಾದೇ ಬಿಡ್ತೇನೆ ಅಂದೆ. ಅವ್ರ ಮಂದಿ ಹುಡುಗರು ಯಾಕೆ ಬರ್ತಾರೆ, ಬಿಟ್ಟು ಹೋಗಿಬಿಟ್ರು ನನ್ನ ಸರಕ. ಅವತ್ತು ಗುಡ್ಡ ಸೇರಿದವ ಹೊಳ್ಳಿ ಸಾಲಿ ಸಿನೇಕ್ ಹೋಗ್ಲಿಲ್ಲ. ನಾ ಸಾಲಿ ಒಲ್ಲೆ ಅಂದ್ರು ಸಾಲಿ ನನ್ನ ಬಿಡುವಲ್ದು, ಸಾಲಿ ನನ್ನ ಬಿಡುವಲ್ದು. ಎಲ್ಲ ಕಾಲೇಜಕ್ಕೆ ಸಾಲಿಗಳಿಗೆ ಎಲ್ಲದಕ್ಕೂ ನನ್ನ ಕರ್ಕೊಂಡು ಹೋಗ್ತಾರ, ನಾವು ಅಲ್ಲಿ ಅಂದ್ರು ಬಿಡುವಲ್ದು. ಎಲ್ಲ ಯೂನಿವರ್ಸಿಟಿಗೂ ಆದರು ಕಾಲೇಜಿಗೂ ಆದರು ಇವು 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 ವರ್ಷ ತುಂಬ ಏನು ಮಾಡ್ತಾರೆ ಕಾರ್ಯಕ್ರಮ ಮಾಡ್ತಾರಲ್ಲ, ಆ ಸಾಲಿ ಹುಡುಗರು ಅಲ್ಲಿ ಕರ್ಕೊಂಬಂದ್ರು. ನಾ ಸಾಲಿ ಅಲ್ಲಿ ಅಂದ್ರು ನಾನು ಬಿಡುವಲ್ಲ ಮರ. ಇದು ಇದು ಎಂಥದು? ನಾವು ಒಟ್ಟು ಸಾಲಿಗೆ ಒಲ್ಲೆ ಅಂದವ್ರಿ, ಸಾಲಿಗೆ ಒಲ್ಲೆ ಅಂದ ಅವ್ನು ಬಿಟ್ಟರು. ಯೂನಿವರ್ಸಿಟಿ ಎಲ್ಲ ಯಾವುದು ಬೊಂಬೈ ಯೂನಿವರ್ಸಿಟಿ, ಗೋವಾ ಯೂನಿವರ್ಸಿಟಿ, ಮತ್ತು ಯಾವ್ದು ಯಾವ್ದು ತಮಿಳ್ನಾಡು ಯೂನಿವರ್ಸಿಟಿ, ಅವ್ರು ಡಾಕ್ಟರೇಟ್ ಕೊಟ್ಟರು ನನಗೆ. ಕಲ್ಲು ಹಿಡ್ಕೊಂಡು ಅಡ್ಯಾಡ ಅವಾಗ.
ಅವ್ರು ಡಾಕ್ಟ್ರೇಟ್ ಕೊಟ್ಟರು. ಅದು ಎಲ್ಲ ಯೂನಿವರ್ಸಿಟಿ ಅವ್ರು ಕರ್ಕೊಂಡೋಗಿ ಸನ್ಮಾನ ಮಾಡೋದು. ಇದೇನು ಸಾಲಿ ಕಲ್ತಿದ್ರ ನಾ ಏನು ಹಾಕಿದ್ದಿ, ಕರೆನ ಹಿಂಗ ಇದ್ದಿದ್ರ ಬರಬರಿ ಐತಿ, ನಾ ಹಿಂಗೆ ಇದ್ದದ್ದವ ಏನು ಕಲ್ಲು ತಗೊಂಡು ಅಡ್ಯಾಡಿಲ್ಲ. ಈ ಜಗತ್ತಿನಾಗ ಹುಚ್ಚರಿಗೆ ಭಾಳ ಕಿಮ್ಮತ್ತೈತಿ, ಶಾಣ್ಯಾರಿಗೆ ಏನು ಕಿಮ್ಮತ್ತು ಇಲ್ರಿ. ನೀವು ನೋಡ್ಕೋರಿ, ನೀವೆಲ್ಲ ನೀವು ಎಲ್ಲಿ ಬೇಕಾದ್ರೆ ಹೋಗಿ ನೋಡ್ಕೋರಿ, ಯಾರು ಹುಚ್ಚರಿರ್ತಾರಲ್ಲ ಅವ್ರಿಗೆ ಎಲ್ಲಾರು ಹೌದು ಹೌದು ಅಂತಿರ್ತಾರ. ಹ್ಞೂ ಅವಾಗ ಎಲ್ಲಿದ ಕಲ್ಗಿಲ್ಲಿ ಹೆಟ್ಟಿಟ್ಟಾರ ಹೌದು ಹೌದು ಅಂದ್ಬಿಟ್ಟು ಹೋಗಿ ಬಿಡ್ತಾರಲ್ಲ. ಹಂಗೆ ಹುಚ್ಚರಿಗೂ ಶಾಣ್ಯರ ಶಾಣ್ಯರಿಗೆ ಭಾಳ ಕಿಮ್ಮತ್ತೈತಿ. ನಿಜವಾಗ್ಲೂ ಶಾಣ್ಯರ ಕಿಮ್ಮತ್ತು ದೊಡ್ಡದಿರ್ತೈತಿ, ಆದ್ರೆ ಹುಚ್ಚರಿಗೆ ಮಾತ್ರ ಭಾಳ ಮರ್ಯಾದೆ ಇರ್ತೈತಿ. ಈಗ ನೋಡ್ರಿ ನೀವು, ಊರು ಊರಾಗ ಚೇರ್ಮನ್ ಹಾಕಲ್ಲ, ಅವನು ಅವನು ಗಟ್ಟುಳ ಇದ್ದವನ ಹಾಕಾನ. ಮತ್ತು ಎಮ್ ಎಲ್ ಎ ಆಗ್ಬೇಕಾದ್ರೆ ಅವನು ಕಟ್ಟುಳ ಇದ್ದವನ ಹಾಕಾನ. ಮತ್ತು ಮುಖ್ಯಮಂತ್ರಿ ಆಗವ ಅವನು ಅವನು ಬಾಲ್ಯ ಮಕ್ಕಳು ನೋಡ್ತೀನಿ ನಾನು, ಅವನು ಅವನು ಅವನ ಆಗ. ಗಟ್ಟುಳ ಅವ್ರಿಗೆ ರೊಟ್ಟಿ ಮಾಡ್ತಾರೋ, ಹೊಸನೇರಿ ಅವ್ರಿಗೆ ನುಚ್ಚು ಮಾಡ್ತಾರ. ಇಂಥ ಕಾಲದೊಳಗೆ ಇವತ್ತ ಇಷ್ಟೆಲ್ಲ ಸಾಲಿ ಕಲ್ತ್ರಿ, ಶಾಣ್ಯಾರಾದೀವಿ, ನಾವೆಲ್ಲ ಮುಂದೆ ಹೋಗೋಣ, ಹಂಗೆ ಮಾಡೋಣ ಹಿಂಗೆ ಮಾಡೋಣ ಎಲ್ಲ ಅಂದ್ರೆ ನಾನು ನೋಡಾಕತ್ತೀನಿ, ಇಲ್ಲಿ ತನಕ ನೋಡಾಕತ್ತೀನಿ. ಮೊದಲು ನಮ್ಮ ಹಿರಿಯರು ಹೆಂಗೆ ಇದ್ರು ನಮ್ಮ ಹಿರಿಯರು ಅಂದ್ರೆ, ಒಂದಿಟ್ಟು ಪಲ್ಯ ಅಡಿಯಾಣ ಪಲ್ಯ ಹರ್ಕೊಂಬಂದ್ರೆ ಅದನ್ನು ಉಡಿಯಾಗಿ ಕಟ್ಟಿದ್ದು ಮಂದಿಗೆ ತೋರಿಸ್ತಿದ್ದಿಲ್ಲ. ಯಾಕಂದ್ರೆ ಕಣ್ಣು ನಟ್ರ ಪಲ್ಯ ಸಹಿ ಆಗಂಗಿಲ್ಲ ಅಂತೇಳಿ ಅದನ್ನು ಉಡಿಯಾಗ ಮುಚ್ಚಿಟ್ಕೊಂಡು ಪಲ್ಯ ಮಾಡ್ಕೊಂಡು ಮರಿಗೆ ಇಟ್ಕೊಂಡು ತಿಂತಿದ್ರು. ಈಗ ಏನಾದರೂ ಬರೀ ಮೊಬೈಲ್ಗೆ ಇಟ್ಕೊಂಡು ತೋರಿಸ್ತಾರೆ, ನಮ್ಮ ಮನ್ಯಾಗ ಹಿಂಗೈತೆ ನೋಡ್ರಿ, ನಮ್ಮ ಮನ್ಯಾಗ ಹಿಂಗೈತೆ ನೋಡ್ರಿ ಅಂತ ಮೊಬೈಲ್ ಹಿಡ್ಕೊಂಡು ತೋರಿಸ್ತಾರೆ. ಇಂಥವ್ರು ಈ ಮೊಬೈಲ್ ಹಿಡ್ಕೊಂಡು ತೋರಿಸ್ತಾರೆ. ಅವಾಗ ಹೆಂಗಿತ್ತು ಅಂದ್ರೆ, ಒಂದು ಏನ ಹೆಣ್ಣು ಮಕ್ಳಿಗೆ ಲಗ್ನ ಮಾಡ್ಕೊಡ್ಬೇಕಂದ್ರೆ ಮನ್ಯಾಗ ಲಗ್ನ ಮಾಡ್ಬೇಕಂದ್ರೆ ಹಿರಿಯರು ಯಾ ಹೆಣ್ಣು ಹುಡುಗರ್ನು ಕೇಳ್ತಿದ್ದಿಲ್ಲ, ಗಂಡು ಹುಡುಗರ್ನು ಕೇಳ್ತಿದ್ದಿಲ್ಲ, ಯಾರನ್ನೂ ಕೇಳ್ತಿದ್ದಿಲ್ಲ. ಅವ್ರ ಮನಸ್ಸಿಗೆ ಬರ್ತಿಲ್ಲ, ಹಿರಿಯರ್ ದೈವದವ್ರು ಕೂಡಿ ಲಗ್ನ ಮಾಡಿ ಬಿಡ್ತಿದ್ರು, ಲಗ್ನ ಮಾಡಿ ಬಿಡ್ತಿದ್ರು. ಆ ಲಗ್ನ ಆತಿಲ್ಲೋ ಅವ್ರ ಮುಂದೆ ಅವ್ರು ಸಣ್ಣ ಇರಕನೆ ಮಾಡಿದ್ರೆ ಮುಂದೆ ಅವ್ರು ದೊಡ್ಡವ್ರು ಆದಾಗ ಅವ್ರು ಬಾಳ್ಯಕ್ಕೆ ಅವ್ರು ಹೊತ್ಕೋತಿದ್ರು, ಹೆಂಗಾರ ಮಾಡಿ ಹತ್ಕೋತಿದ್ರು. ಅವ್ರು ತಿಳುವಳಿಕೆ ಬರ್ಗೋಡ್ದ ಎರಡು ಮೂರು ಮಕ್ಕಳು ಹಡ್ಕೊಂಡು ಅವ್ರು ಬಾಳ್ಯಕ್ಕೆ ಹತ್ಕೊಂಡು ಬಾಳೆ ಮಾಡ್ಕೊಂಡು ಹೋಗ್ತಿದ್ರು. ಶಾಣ್ಯಾರು ಹಾಕಿದ್ರು, ಎಲ್ಲಾರು ಹೊಂದ್ಕೊಂಡು ಹೋಕ್ಕಿದ್ರು, ಎಲ್ಲಾರು ಎಂಥ ಕಟ್ಟ ಐತೆ ಅಂದ್ರೆ ಹೊಂದ್ಕೊಂಡು ಹೋಕ್ಕಿದ್ರು. ಆದ್ರೆ ಈಗ ಏನು ಬಂದೈತಿ, ಪಜಿತ್ ಹಿಡಿದು ಬಿಟ್ಟೈತಿ. ಕಂಡಪಟ್ಟಿ ಮಂದಿ ಹುಡುಗರು ಸಾಲಿ ಕಲಿಸಿಬಿಟ್ಟಾರ, ಅವು ಕೈಗೆ ಸಿಗಲಾರ್ದಂಥ ಪರಿಸ್ಥಿತಿಯಾಗಿ ಬಂದ್ಬಿಟ್ಟಾವ. ಹೆಣ್ಣು ಹುಡುಗರಿಗೆ ಸಾಲಿ ಕಲಿಸಿಬಿಟ್ಟಾರ. ಯಾರು ಅಪ್ಪ ಅವನ ಮಾತು ಕೇಳಂಗಿಲ್ಲ, ಅವನ ಮಾತು ಕೇಳಂಗಿಲ್ಲ, ಊರಾಗ ಹಿರಿಯರ ಮಾತು ಕೇಳಂಗಿಲ್ಲ. ಮತ್ತು ಎಲ್ಲರಿಗೂ ಏನಾಗೈತೆ ಅಂದ್ರೆ, ಎಲ್ಲರಿಗೂ ಏನಾಗೈತೆ ಅಂದ್ರೆ ನಮ್ಮ ಮಕ್ಳು ಸಣ್ಣರಾಗಲಿ ದೊಡ್ಡವರಾಗಲಿ ಮುಂದೆ ಹೋಗಲಿ, ಮುಂದೆ ಹೋಗಿ ಎಲ್ಲಿ ಏನು ಮಾಡೋದೈತಿ, ಎಲ್ಲೂ ಏನೂ ಇಲ್ಲ. ಮೊದಲು ಏನಿತ್ತಲ್ಲ, ಆಟ ಊಟ ಮಾಡೋದು, ಆಟ ಮಾಡೋದು ಇವತ್ತೂ ಆಟ ಐತಿ. ಏನು ನಾವು ಶಾಣ್ಯರಾದರೂ ಇಲ್ಲ, ದೊಡ್ಡವರಾದರೂ ಇಲ್ಲ, ಮತ್ತು ಭಾಳ ಶಾಣ್ಯರಾದ್ರೆ ಮಾನೇನು ಒಂದು ಆಣಿ ಅಟ್ಟೇನ್ರ ಬರ್ತೈತೇನು? ಕೂದಲು ಎಳೆ ಅಟ್ಟ ಇರ್ತೈತಿ. ನೀವು ಎಷ್ಟು ದೊಡ್ಡವರಾದರೂ ಅಟ್ಟ ಇರ್ತೈತೆ, ಅದು ಎಲ್ಲೂ ಇರಂಗಿಲ್ಲ. ಅದಕ್ಕೆ ಅಂಥ ಮಾನ ಮರ್ಯಾದೆಯನ್ನು ಉಳ್ಕೊಂಡು ನಮ್ಮ ಹಿರಿಯರು ಬಂದರು, ಇದು ಯಾವುದು ಎತ್ತಲ್ಲು. ಈಗ ನೋಡ್ರಿ, ಈಗ ಎಲ್ಲ ಕಡೆ ನೋಡಾಕತ್ತೀನಿ. ನಾ ಮೊನ್ನೆ ಒಂದು ಫಂಕ್ಷನ್ಗೆ ಹೋಗಿದ್ನಿ. ಆ ನಲ್ವತ್ತು ಹುಡುಗರು, ಮೂವತ್ತು ವರ್ಷ ನಲ್ವತ್ತು ವರ್ಷದ ಹುಡುಗರಿಗೆ ಹೆಣ್ಣು ಸಿಗೋಲ್ಲ ರೈತರಿಗೆ. ಲಗ್ನ ಆಗವ ಮಕ್ಕಳು ಹಂಗೆ ಅಡ್ಡಾಡ್ತಾವ. ಊರಾಗ ಹೆಣ್ಣು ಮಕ್ಳು ಅದಾವ, ಕೊಡೋಲ್ರಿ. ಯಾಕೆ? ನಮ್ಮ ಹುಡುಗನ ನೌಕರಿ ಅವ್ನು ಕೊಡ್ತೀವಿ, ನೌಕರಿ ಅವ್ನು ಕೊಡ್ತೀವಿ ಅಂತಾರೆ. ನೌಕರಿ ಅಂತಾರೆ ಏನು ಇರ್ತೈತೆ ರೀ? ಒಂದು ಸಣ್ಣದ ಮ್ಯಾಗಿನ ಹುಡ್ದಾರ ವಾಜ ಇರ್ತೈತೆ, ಅವು ಅವ್ನು ಕೊಡ್ತೀವಿ ಅಂತಾರೆ. ಸಾವಿರ ಮಂದಿಗೆ ಅನ್ನ ಹಾಕುವಂಥ ದುಡಿದು ಹಾಕು ರೈತಗೆ ಮಕ್ಕಳು ಕೊಡ್ದಾಕ ಮಂದಿ ಒಲ್ವಲ್ಲಿ ಎತ್ತೈತಿ. ಮತ್ತು ಎಲ್ಲಿ ತಕ ಇನ್ನು ಮಾಡೋದು ಇದನ್ನು? ಇದನ್ನ ಎಲ್ಲಿ ತಕ ಹೋಗೋದಿಲ್ಲ? ನೀವು ಎಲ್ಲರೂ ಮಕ್ಕಳು ಹೋದ್ರಿ ಅಂದ್ರೆ ಊರಾಗ ದುಡ್ದು ಹಾಕೋರು ಯಾರು? ನಿಮ್ಗೆಲ್ಲರಿಗೆ ದುಡ್ದು ಹಾಕೋರು ಯಾರು? ಊರಾಗ ಹಿರಿಯರು, ನಿಮ್ಮ ನಿಮ್ಮ ಊರು ಹಿರಿಯರು ನೀವೇ ಎಲ್ಲರೂ ವಿಚಾರ ಮಾಡ್ಕೋರಿ. ಯಾವ ಸರ್ಕಾರದವ್ರು ಬೇಡ, ಯಾರು ಬೇಡ, ನಿಮ್ಮ ಊರಾಗ ಹೆಣ್ಣು ಮಕ್ಕಳು ನೀವೇ ಕೊಟ್ಟು ನೀವೇ ಲಗ್ನ ಮಾಡ್ಕೊ. ಮತ್ತು ಅದು ಎಂಥ ಮಳ್ಳು ಸರ್ಕಾರ ಐತಿ ಅಂದ್ರೆ, ಸರ್ಕಾರ ಎಂಥ ಮಳ್ಳು ಐತಿ ಅಂದ್ರೆ, ಸಣ್ಣ ಹುಡುಗನ ಲಗ್ನ ಮಾಡ್ತಾರೆ ಹಿರಿಯರು, ತಾವು ತಾವು ಮಾಡ್ಕೊಂಡು ಲಗ್ನ ಮಾಡಿ ಬಾಳ್ಯಾಕ ಹಚ್ಚಿರ್ತಾರೆ. ಆ ಲಗ್ನ ಮಾಡಿದವ್ರನ್ನ ನಾವು ಹಿಡ್ಕೊಂಡು ಹೋಗಿ ಒಳಗೆ ಹೋಗುತ್ತಾರೆ, ಓಡಿ ಹೋದವ್ರಿಗೆ ಗಪ್ ಇರ್ತಾರೆ, ಓಡಿ ಹೋದವ್ರಿಗೆ ಗಪ್ ಇರ್ತಾರ್ರಿ. ಸರ್ಕಾರದವರು ಅವ್ರು ಗಪ್ಪ, ಊರನವ್ರು ಕಾಯಿ ಅನ್ನೋಲ್ರು ಕುಯ್ ಅನ್ನೋಲ್ರು. ಏನು ಪೊಲೀಸರು ಅವ್ರ ಕಾಕಿ ಹಂಗೆ ನೋಡಿದ್ರೆ ಇವರು ಮೊದಲು ಎಂಥ ಗಟ್ಟಿ ಬೆಳಕಿರ್ತಾರೆ, ಪೊಲೀಸರು ಬಂದಾರಂದ್ರೆ ಒಟ್ಟು ಗಪ್ ಕೊಡ್ದು. ಅದಕ್ಕೆ ನಮ್ಮ ನಮ್ಮೊಳಗೆ ಜಗಳ ಹಚ್ಚಾರ. ನಮ್ಮ ನಮ್ಮೊಳಗೆ ಅವ್ರ ಮನೆ ಅಂತ ಜಗಳ, ಇವ್ರಿಗೆ ಹೇಳೋದು ಇವ್ರ ಮನೆ ಅಂತ ಜಗಳ ಹೋದ ಅವ್ರಿಗೆ ಹೇಳೋದು, ನಮ್ಮ ನಮ್ಮೊಳಗೆ ಹತ್ತಿ ಬಿಟ್ಟೈತಿ. ಈ ಈ ಉರಿ ನಮ್ಮ ನಮ್ಮೊಳಗೆ ಈ ನಿಮ್ಮ ಊರಾನ ಜಗಳ ಬಮ್ಮ ಊರಾಗಿಸಿ ದಾಟ್ಲಾರ್ದಂಗೆ ನಿಮ್ಮ ಊರಾಗ ನೀವು ಇಟ್ಕೊಂಡ್ರೆ ಎಲ್ಲ ಸುದ್ದಕ್ಕ, ಯಾವುದು ಕೆಟ್ಟಾಗೋದಿಲ್ಲ. ಇಟ್ಟೋ ತಕ್ಕ ನೀವು ಮಾಡಿದ್ವಿ. ನಾ ಸಣ್ಣವಿದ್ದಾಗ ಒಂದು ಮೂರು ಮಾತು ಅದಾವ, ಅವನಟ್ಟು ಹೇಳ್ತೀನಿ. ಯಾವ ಅಂದ್ರೆ, ಮಾಸ್ತರ್ ಹುಡುಗರನ್ನ ಬಡ್ದಿದ್ದ. ಅವ್ರು ನಾನು ನೋಡಿಲ್ಲ, ಅವ್ರು ಆ ಮಾಸ್ತರ್ ಬಡ್ದವ ಅವ್ರು ಅವ್ರು ನಮ್ಮ ಹೊಲಕ್ಕೆ ನಟ್ಟಿಗೆ ಬಂದಿದ್ರು. ನಟ್ ಕಡಿ ಅವ್ರು ಅವ್ರು ನಾಲ್ಕು ಮಂದಿ ಇದ್ದರು, ಮಾತಾಡ್ತಿದ್ರು ಅವರು. ನಟ್ ಕಡಿ ಅವ್ರು ಮಾತಾಡ್ತಿದ್ರು. ಏನಾಯ್ತು, ಮಾಸ್ತರ್ ಆ ಹುಡುಗನ ಬಡ್ದು ಬಿಟ್ಟಿದ್ದ. ಬಡ್ಗಣ ಹೋಗಿ ಕುರ್ಚಿ ಹಿಂಗೆ ಇದ್ದಿದ್ದಿಲ್ಲ ಅವಾಗ, ಒಳಗೆ ಕಿಂಡಿ ಇರ್ತಿದ್ವು, ಕುರ್ಚಿ ಕಟ್ಟಿಗೆ ಕುರ್ಚಿ ಇರ್ತಿದ್ದಲ್ಲ. ಅವ್ರು ಏನು ಮಾಡ್ಯಾರ, ಅವ್ರು ರೆಪ್ಪಗೋಳಿ ಮುಳ್ಳು ತಂದು ಇಟ್ಟು ಬಿಟ್ಟಾರ. ಅದ್ರಾಗ ಇಟ್ಟಾರ ಇಟ್ಟಾರ ನಾಲ್ಕು ಮಂದಿ ಉಡಾಳ ಹುಡುಗರು ಇಟ್ಟಾವ. ಮಾಸ್ತರ್ ಆತ ಬಂದ್ ಕೇಂದ್ರ ಒಟ್ಟು ಗಪ್ಪನ ಕೂತಾರ. ಮಾಸ್ತರ್ ಬಂದು ಕೂತು ಬಿಟ್ಟಾನ, ಕುಂಡಿಗೆ ನಟ್ಟು ಬಿಟ್ಟಾವು. ಯಾವಲೇ ಸುಳಿ ಮಗ ಇಟ್ಟಾವ, ಹಾಳಾಗಿ ಹೋಗ್ಲೇ ನಿಮ್ಮ.
ಹಾಳಾಗಿ ಹೋಗ್ರಿ ಅಂದ್ ಇವ್ರು ಮತ್ತೆ ತುಡುಗು ಮಾಡ್ದವ್ರಿಗೆ ಯಾವಾಗಲೂ ಡಬ ಡಬಲ. ಅವ್ ಮಾಸ್ತರ್ ಕಾಯ್ಕೊಂಡು ಕೊಡ್ದು ಇವ್ರು ಅರ್ಧ ಹೊಲಕ್ಕೆ ದಾಟಿದ್ರತ್ತ ಅಂದ್ಗಳನ್ನ ನೋಡಿ ಎಲ್ಲ ಮಾಡಿ ಅವ ಏನೂ ಅಂದಿಲ್ಲ ಮಾಸ್ತರ್. ಇದು ಸುಳಿ ಮಕ್ಕಳು ಯಾರು ಇಟ್ಟಿಲ್ಲ, ನೀವು ಹಾಳಾಗಿ ಹೋಗ್ರಿ ಅಂದ್ಬಿಟ್ಟ ಅವ. ಇಷ್ಟ ಅವ ಅಂದದ್ದು ಇಷ್ಟ. ಐದು ಮಂದಿ ನಿಮ್ಮ ಮುಂದೆ ಹೇಳ್ತೀನಿ, ಅವ್ರು ಹಾಳಾಗಿ ಹೋದ್ರೆ ಸಾಲಿನೂ ಕಲೀಲ್ಲ, ಏನೂ ಕಲೀಲಿಲ್ಲ. ಹೆಂಡ್ರು ಮಕ್ಕಳು ಹಾಕೊಂಡು ಗದುಮೆ ಎಲ್ಲ ಮಾಡಿ ಮುದ್ದೆ ಆಗಿ ನಟ್ಟು ಕಡಿಯಾಕೆ ಬಂದಿದ್ರು. ಹೇಳ್ತಿದ್ರು ಅವ್ರು ನಮ್ಮ ಮುಂದೆ, ಏನಿಲ್ಲಪ್ಪ ಬ್ಯಾಡಲ್ಲ ಕಲಿ, ಮಾಸ್ತರ್ಗೆ ಕುರ್ಚಿದ ಮ್ಯಾಗ ಇವ್ ಇಟ್ಟ, ಇವನು ಇವನ್ ಸಂಬಂಧ ನಾನು ಬಡಿಸ್ಕೊಂಡಿ ಸಾಲಿ ಬಿಟ್ನಿ, ಇವನು ನಮ್ಮ ಬಣಿ ಬಾರ ಇನ್ನೂ ತಕ ಗುದ್ದಲಿ ಬಿಡುವಲ್ಲ, ನಮ್ಮನ್ನ ಕೈ ಬಿಡುವಲ್ಲ, ಆ ಮಾಸ್ತರ್ ಕೊಟ್ಟ ಶಾಪನ ನಮ್ಗೆ ಹತ್ತಿ ಬಿಟ್ಟೈತಿ ಅಂದ್ರು. ಅವ್ರ ಆಶೀರ್ವಾದ ಮಾಡಿದ್ದು ನೀವೆಲ್ಲರೂ ಚಲೋ ಆಗಿರಿ. ಅವರು ಅವ್ರ ಶಾಪ ತಗೊಂಡವರು ಗುದ್ಲಿ ನಟ್ಟು ಕೊಡ್ಕೋತ ಏಳು ಹನ್ನೊಂದಾಗಿ ಅವ್ರು ಹೋಗ್ಯಾರ. ಮತ್ತು ಇನ್ನೂ ಒಂದು ಒಬ್ಬವ, ನಾನು ಇಬ್ಬರು ನೋಡೀನಿ. ಅಪ್ಪನ ಮಗ ಹರಿಯಕ್ಕೆ ಬಂದು ಅಪ್ಪನ ಮಗ ಬಡದು ಬಿಟ್ಟ, ಬಡದು ಬಿಟ್ಟ. ಮುದುಕ ಏನತ್ತು, ಮಗ ನನ್ನ ಮೇಲೆ ಕೈ ಮಾಡ್ಯಾನಂದ್ರೆ ಈ ಜನ್ಮ ನಾ ಇಡಬಾರ್ದು ಅಂತೇಳಿ ಮುದುಕ ಉರ್ಲಿ ಹಾಕೊಂಡು ಸತ್ತು ಬಿಡ್ತಿ, ಸತ್ತು ಬಿಡ್ತಿ. ಮುದುಕ ಸತ್ತಿ ಸತ್ತು ಕೂಡ್ಲೇನ ಮುಂದೆ ಅವ ಅವೇನ ಅಪ್ಪನ ಬಡ್ದವಾಗ ಮುಂದೆ ನಾನು ಅಲ್ಲೇ ನಮ್ಮ ಮನೆ ಮಕ್ಕಳು ಅದು ಅವಾಗ ಎರಡು ಗಂಡು ಮಕ್ಕಳು ಹುಟ್ಟಿದ್ವು. ಅಪ್ಪನ ಬಡ್ದವಾಗ ಅಪ್ಪ ಸತ್ತಿಂದ ಅವಾಗ ಎರಡು ಗಂಡು ಮಕ್ಕಳು ಹುಟ್ಟಿದ್ವು. ಆ ಗಂಡು ಮಕ್ಕಳು ದೊಡ್ಡ ಅದು ಎಲ್ಲಿ ತಕ ಅಂದ್ರೆ ನಾ ಹೇಳಿದ್ದು ಎಪ್ಪತ್ತ ನಾಲ್ಕರಾಗಿನ ಮಾತಾದ ಹೇಳುದು. ಮುಂದೆ ಅದು ಎಲ್ಲ ದೊಡ್ಡವಾಗಿ ಮಕ್ಕಳು ಹರಿಯಕ್ಕೆ ಬಂದು ಮಕ್ಕಳು ಲಗ್ನ ಮಾಡ್ದೆ ಎಲ್ಲ ಬಾರ್ದು. ಮುಂದೆ ಅವರು ತಯಾರಾಗಿ ಕೇಳಿ ನಾವು ಏನೋ ಜಗಳ ಬತ್ತು ಉಳ್ಳುಳಿಸ್ಯಾಡಿ ಉಳ್ಳುಳಿಸ್ಯಾಡಿ ಅಪ್ಪನ್ನ ಹಾಕಿ ಕಡ್ತ ಕೊಟ್ಬಿಟ್ರು. ಕಡ್ತ ಕೊಟ್ಟರು ನೋಡ್ರಿ, ನಿಮ್ಮ ಮುಂದೆ ಹೇಳ್ತೀನಿ, ಮಾಡಿದವ್ರಿಗೆ ಮಾಡ್ಯಾ ಆಕತಿ, ನೀಡಿದವ್ರಿಗೆ ನೀಡ್ದ ಆಕತಿ, ದೇವ್ರ ಕಡೆ ನ್ಯಾಯ ಇರ್ತೈತೆ ಅದು. ಅಂದ ಕೂಡಲೇ ನಾವು ಏನಂದ, ಅವ್ರನ್ನ ಕಡ್ದು ಮುಸ್ತಿನ ಅಂತೇಳಿ ಬಡ್ಗಿ ತೊಗೊಂಡು ಕೊಡ್ಡಿ ತೊಗೊಂಡು ಎಟ್ಟು ತೆಗ್ದು ತೆಗೆದ ಮನ್ಯಾಗ ಅವ್ರನ್ನ ಮುಚ್ಚೇ ಬಿಡ್ತೀನಿ ಅಂತೇಳಿ. ಆ ಮುದುಕಿ ಬಂದು ನನ್ನ ಹತ್ತಿರ ಬತ್ತು, ಏಸಿದಪ್ಪ ಹಿಂಗೆ ಮಾಡಕತ್ತ ನಿಮ್ಮ ಮಾವ, ಹುಡುಗರು ಕೊಳ್ಳಿ ಕರ್ಕೊಂಡ್ರದ ಯಾಕೆ ಅಂದ. ಏ ನನ್ನ ಮ್ಯಾಗ ಕೈ ಮಾಡ್ಯಾರ ಅವ್ರು ಅಂದ. ಹೌದಾ, ಏನು ಮಾಡಿದಾರ ಅವ್ರು ನಿನಗೆ ಅಂದೆ. ಏ ನಾನಿಬ್ಬರು ಕೂಡಿ ಬಡ್ದಾರ ಅಂದ. ಮತ್ತು ನೀ ಏನು ಮಾಡಿದೆ ಅಂದೆ. ನಾ ಸುಮ್ಮ ಇದ್ದು ಬಡ್ದಾರ, ನಾನು ಅವ್ರು ಅವ್ರು ಕಡ್ದು ಮುಸ್ತೀನಿ, ಅದಕ್ಕೆ ತೆಗ್ ತೆಗ್ದೆ ಅಂದ. ತೆಗ್ ಮುಸ್ತೀವ ಏನು ಕಂಪ್ಲೇಂಟ್ ಕೊಟ್ಟು ನೀನು ಒಳಗೆ ಹೋಗು ಸಂದಿವ ಅಂದೆ. ಯಾಕಂದ್ರೆ ನೀನು ಕಸುವದಿ ಬಡುತ್ತಿನ ಅಂತೇಳಿ ಕೊಡ್ಲಿ ಇಟ್ಕೊಂಡು ತೆಗ್ ತೆಗ್ದಿ, ಮತ್ತು ನೀನು ನಿಮ್ಮ ಅಪ್ಪನ ಬಡ್ದಿದ್ದಿ. ಅವ ಅದ ಕಂಬಕ್ಕೆ ಅಲ್ಲೇ ತೊಲಿಗೆ ಉರ್ಲಿ ಹಾಕೊಂಡ ನೀನು ಹಾಗೆ ಅಲ್ಲೇ ಐತಿ ಬಿಚ್ಚಿಲ್ಲ. ಮೊದಲು ನೀ ಅದನ್ನ ಕೆಲಸ ಮಾಡ್ದ ನನ್ನ ಮೊದಲು ನೀ ಕೆಲಸ ಮಾಡ್ದ ನಿಮ್ಮ ಅಪ್ಪಗ ನೀ ಬಡ್ದೈತಿ, ನಿನ್ನ ಮಕ್ಳು ನೀನು ಬಡ್ದಾರ ಕಡ ಕಡ ಆತು ಮುಚ್ಚಿ ಬಿಡೋದು ತೆಗ್ಗ.
ಇನ್ನೂ ಒಂದು ಒಬ್ಬಾಕಿ ಮುದುಕಿ ಮುದುಕಿ ಒಬ್ಬಾಕಿ ಅತ್ತಿಗೆ ಸೊಸಿ, ಇದೆಲ್ಲ ನಾ ಕಣ್ಣಾರೆ ಕಂಡದ್ದೆ. ಮತ್ತು ಎಲ್ಲ ಊರಾಗೂ ಇರ್ತೈತೆ, ಅದೇನು ಇರಂಗಿಲ್ಲ. ಅದು ಯಾಕಂದ್ರೆ ಸಮಯ ಬಂದೈತಿ, ನಿಮ್ಗೆಲ್ಲರೂ ಬಂದು ಇಂಥ ಸತ್ಯನ ಬಿಚ್ಚಿಡ್ಬೇಕು, ಸುಳ್ಳು ಹೇಳಬಾರ್ದು. ಆ ಮುದುಕಿನ ಆ ಈಗ ಸೊಸಿ ಇದ್ದಾಕಿ ನಿಗ್ರಹ ಮಾಡಿ ದುಡಿದು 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 ಮುಪ್ಪಾದ ಮುದುಕಿ, ಆ ಮುದುಕಿನ ಏನು ಮಾಡಿಬಿಟ್ರು, ಹೊಲ್ಲಾಗಿಟ್ಟು ಹೊಲ್ಲಾಗಿಟ್ಟು ಉಪವಾಸ ವನವಾಸ ಮಾಡ್ಕೊಂಡು ಮುದುಕಿ ಬಾಯಾಗ ಬಿದ್ದು ಸತ್ತಿ. ಮುದುಕಿ ಬಾಯಾಗ ಬಿದ್ದು ಸತ್ತಿ ಮಣ್ಣು ಕೊಟ್ಟರು, ಎಲ್ಲ ಆತು. ಈಕಿಗೂ ನಾಲ್ಕೈದು ಮಕ್ಕಳು ಹುಟ್ಟಿದ್ದು, ಈಕಿನೂ ಮಕ್ಕಳು ಎಲ್ಲ ಮಕ್ಕಳು ಬ್ಯಾರೆಯಾಗಿ ಬಿಟ್ಟು ಹೋಗಿಬಿಟ್ರು. ಈಕಿನೂ ಮುಖ್ಯ ಕೈ ಹಿಡ್ಕೊಂಡು ಬಂದಿದ್ದಳು. ಈಕಿಗೆ ಬಂದು ಪತ್ತು ಪಾಳೆ ಬಂದಾಗ ಈಕಿನೂ ಯಾರೋ ಒಬ್ಬ ಸ್ವಸ್ಥರು ನಂಬಲಿಲ್ಲ, ಮಕ್ಕಳು ನಂಬಲಿಲ್ಲ. ಗಂಡನ ಬಿಟ್ಟು ಹೋಗಿ ಒಬ್ಬಾಕಿನ ಹೊಲ್ದಾಗ ಕೂತು ನಾನು ಜಿಗುತ್ ಮುಂದೆ ನಾವು ಹೊಕ್ಕಿನ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಯವ್ವ ಎಲ್ಲಿ ಹೊಕ್ಕಿ ಇಲ್ಲೇ ಇರು ಬ್ಯಾಡ ಅಂತ ಅಂದೇವಿ. ಆದ್ರೆ ಏನು ಮಾಡ್ತೀವಿ ಮುದುಕಿ, ಆಕಿ ಹೆಂಗೆ ಬಾಯಾಗ ಬಿದ್ದು ಏನ ಹೊಕ್ಕಿನ ಹೊಲಕ್ಕೆ ನಾನು ತುಂಬೈತಿ, ನಂದು ಬಂದೈತಿ, ನಾನು ಹೊಕ್ಕಿನ ಅಂದ್ರೆ, ಯವ್ವ ನಿನಗೂ ಏನು ನಿಮ್ಮ ಅತ್ತಿಗೆ ಮಾಡಿದ್ದು, ನಿನಗೂ ಪರ್ಯಾಣ ಬಂದ್ರೆ ಬಂದಿರಬೇಕು, ಅದೇನು ದೊಡ್ಡಾಗಲ್ಲ ಅಂದ್ ಬತ್ತು ಎರಡು ಮುದುಕಿ ಹೋಗಿ ಬಾಯಾಗ ಬಿದ್ಬಿಟ್ಟು. ಅತ್ತಿನೂ ಅದ ಬಾಯಾಗ ಬಿದ್ದಳು, ಸೊಸಿನೂ ಅದ ಬಾಯಾಗ ಬಿದ್ದಳು. ದಯಮಾಡಿ ನೀವೆಲ್ಲರಿಗೂ ಒಂದು ಮಾತು ಏನು ಹೇಳ್ತಾರೆ, ನೀವು ಈ ಕೈಲೇ ಮಾಡಿದ್ದು ಈ ಕೈಲೇ ಉಣ್ಣೋದಂತೂ ಎಂದೂ ತಪ್ಪಿಲ್ಲ, ಎಂದೂ ತಪ್ಪಿಲ್ಲ. ನೋಡ್ಕೋರಿ, ಕೌರವ್ರ ಪಾಂಡವ್ರ ರಾಮಾಯಣ ಮಹಾಭಾರತ ಇಲ್ಲಿ ತಕನೂ ನಡೆದೈತಿ. ಅಣ್ಣೆ ಮಾಡಿದವ್ರಿಗೆ ಅಣ್ಣೆ ಆಕೈತಿ, ಪುಣ್ಯ ಮಾಡಿದವ್ರಿಗೆ ಪುಣ್ಯ ಆಕೈತಿ. ಇವತ್ತಿಗೂ ಧರ್ಮ ಧರ್ಮ ಕಟ್ಟಿನೇ ಇರ್ತೈತಿ, ಸುಳ್ಳು ಕಟ್ಟಿ ತೆಳಗ ಓಡಾಡ್ತೈತಿ. ಇಂಥರ ನಾಳೆ ಈಗೆಲ್ಲ ಓಡಾಡ್ತಿರ್ತೈತಿ ಊರಾಗ. ಮೊದಲು ಸುಳ್ಳನ್ನ ಹೆಚ್ಚು ಓಡಾಡ್ತೈತಿ, ಎಲ್ಲ ಊರಾಗ ಸುಳ್ಳನ್ನ ಓಡಾಡ್ತೈತಿ. ಕಷ್ಟಕ್ಕೆ ಭಾಳ ತ್ರಾಸ ಇರ್ತೈತಿ. ಹಿಂದಿಗಡೆಗೆ ಬಂದು ಕಡಿಗೆ ಬಂದು ಕಟ್ಟಿ ಹತ್ತೋದು ಕರೇನ ಕರೇನ ಕಟ್ಟಿ ಹತ್ತೈತಿ. ಆ ಕಟ್ಟಿನ ಯಾವತ್ತೂ ನಿಜವಾಗ್ಲಿ ಇರಲಿ. ಯಾಕಂದ್ರೆ ನಾನು ಇಟ್ಟೋತಕ ಮಾತಾಡ್ಬೇಕಂತ ಮಾಡಿ ಅದಕ್ಕೆ ಏನೆಲ್ಲ ಮಾಡೈತಿ ಮಾತು, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತು. ಹುಚ್ಚರನ ಎಚ್ಚರ ಮಾಡಿದ್ದು ಮಾತು, ಶಾಣ್ಯರಿಗೆ ಹುಚ್ಚ ಹಿಡಿಸಿದ್ದು ಮಾತು, ಅರಸನ್ನ ತಿರ್ಕೊಳಕ್ಕೆ ಹಚ್ಚಿದ್ದು ಮಾತು, ತಿರ್ಕಗ ಅಧಿಕಾರ ಕೊಟ್ಟದ್ದು ಮಾತು, ಊರಿಗೆ ಊರಿಯ ಹಚ್ಚಿದ್ದು ಮಾತು, ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು, ಖುಷಿಯ ತುಂಬಿ ಕುಣಿಸಿದ್ದು ಮಾತು, ಚಿಂತ್ಯಾಗ ಮರಮರ ಮರಗಿಸಿದ್ದು ಮಾತು, ಬಲ್ಲವರ ಬಾಯಾಗ ಬೆಲ್ಲದ ಮಾತು, ಅಲ್ಲದವರ ಬಾಯಾಗ ಗಿಲ್ಲಾದ ಮಾತು, ಬೀಳಿಗೆ ಬಿದ್ರಿ ಸಿದ್ಧನ ಮಾತು, ವಾಟ್ಸಪ್ ಮೊಬೈಲಾಗ ಹೆಸರಾದ ಮಾತು, ವಾಟ್ಸಪ್ ಮೊಬೈಲಾಗ ಹೆಸರಾದ ಮಾತು ಅಂತ ಹೇಳ್ತಾ ನಾನು ಭಾಳ ತನಕ ಮಾತಾಡಬೇಕು, ಇನ್ನೊಂದು ಎರಡು ಮೂರು ತಾಸು ಮಾತಾಡಬೇಕು ಅಂತೇಳಿ ಆಚೆ ಇತ್ತು ಆತ ಮಾತಾಡ್ಬೇಕಂತ ಹೇಳಿದ್ನಿ. ಅದಕ್ಕೆಲ್ಲ ತಗ ಹೇಳಿದ್ರು.
ನಾವು ಭಾಳ ದಿನ ಬದುಕಬೇಕತ್ತಿರ್ತೇವಿ, ಆವಿಷ್ಯ ತಟ್ಗೆ ಇರ್ತೈತಿ. ನಾವು ಭಾಳ ಮಾತಾಡ್ಬೇಕತ್ತಿರ್ತೇವಿ, ಮೊಬೈಲ್ನಾಗ ಕರೆನ್ಸಿ ತಟ್ಗೆ ಇರ್ತೈತಿ. ನಾವು ಭಾಳ ಭಾವನೆಗಳನ್ನು ಬರಿಬೇಕತ್ತಿರ್ತೇವಿ, ಟಪಾಲ್ ಸಾಂದಿರ್ತೈತಿ. ನಾವು ಭಾಳ ದಿನ ನಾವು ಭಾಳ ಊಟ ಮಾಡ್ಬೇಕತ್ತಿರ್ತೀವಿ, ಹೊಟ್ಟೆ ಶಾಂತ ಇರ್ತೈತಿ. ಇದ್ದದ್ರಾಗ ಸುದ್ದಿ ಮಾಡ್ಕೊಂಡು ಎದ್ದು ಗೆದ್ದು ಹೋಗೋದ ಒಂದು ಬದುಕ. ಆ ಬದುಕಿನ್ಯಾಗ ತಾವೆಲ್ಲರೂ ಇವತ್ತು ನಿಮ್ಮೂರಿಗೆ ಒಂದು ಏನು ಮಾತಂದ್ರೆ ಏನೂ ಇಲ್ಲ, ಇದು ಸಂಸ್ಕಾರದ ಊರ, ಈ ಊರ ಸಂಸ್ಕಾರದ್ದು. ಇದು ಒಂದೇ ನಮ್ಮ ಕಾಲಲ್ಲಿ ಅಲ್ಲ, ಇದು ಎಷ್ಟೋ ಬಸವಣ್ಣಪ್ಪನ ಕಾಲಲ್ಲಿ ಹಿಡಿದು ಇಲ್ಲಿ ತಕನೂ ಸಂಸ್ಕಾರನ ಐತಿ, ಈ ಊರು ಸಂಸ್ಕಾರನ ಐತಿ. ಮತ್ತು ಮಹಾತ್ಮರ ಅಡ್ಡಾಡಿದ ಪುಣ್ಯದ ಭೂಮಿ ಐತಿ. ಮತ್ತು ಇಲ್ಲಿನೂ ಮೊದಲಿನ ಅವಾಗೂ ಕವಿಗಳು ಹುಟ್ಟ್ಯಾರು, ಈಗೂ ಕವಿಗಳು ಹುಟ್ಟ್ಯಾರು, ಮುಂದೂ ಈ ಊರಾಗ ಕವಿಗಳು ಹುಟ್ಟುತ್ತಾರೆ. ಯಾಕಂದ್ರೆ ಇಲ್ಲಿ ಇದು ಕವಿಗಳ ನಾಡ, ಪುಣ್ಯವಂತರ ನಾಡ, ಇದು ಸಂಸ್ಕಾರದೈತಿ. ಧರ್ಮ ಯಾವಾಗಲೂ ಇಲ್ಲಿ ತುಂಬಿ ತುಳುಕ್ತೈತಿ. ಆ ಧರ್ಮದ ನಾಡ್ನ್ಯಾಗ ನನಗೂ ಒಂದು ಅವಕಾಶ ಮಾಡ ಮಾತಾಡೋಕೆ ಒಂದು ಅವಕಾಶ ಕೊಟ್ರಿ. ಅದಕ್ಕೆ ಪ್ರೀತಿ ಸರಪಣಿ ಕೊಂಡಿ ಸೌದ ಸಣ್ಣ ಆಗ್ಯಾವೋ, ಎಲ್ಲರ ಮನದಾಗ ಸಂಶಯದ ಬೀಜ ಮಳಿ ಕೊಡದಾವೋ, ಎಲ್ಲಿ ಹೋದರೂ ಕಾಣದಂಗ ಆಗೈತೋ ಪ್ರೀತಿ, ಎಲ್ಲರ ಮನದಾಗ ಜಾತಿ ಮುಳ್ಳ ಅಳಕೆ ಅಳಕತೈತಿ, ಹುಡುಕ್ಯಾಡಿದ್ರು ಕಾಣವಲ್ಲೋ ಪ್ರೀತಿಯ ಕಳ್ಳ, ಎಲ್ಲ ಧರ್ಮದ ದಾರ್ಯಾಗ ಬಿದ್ದವು ಜಾತಿಯ ಮುಳ್ಳ, ಉಡಾಳ ಮಂದಿ ಹೊಂಟಾರಪ್ಪ ಜಾತಿ ಕೊಳ್ಳಿ ಹಿಡ್ದ, ಹಳ್ಳ್ಯಾಗ ಪ್ಯಾಟ್ಯಾಗ ಹತ್ತೈತಿ ಉರಿಯ ಅದ ಕಿಡಿಯ ಬಿದ್ದ, ಕಳ್ಳರ ಸುಳ್ಳರ ಊರೂರಿಗೆಲ್ಲ ಉರಿಯ ಹಚ್ಚಾರೋ, ಒಳ್ಳೆ ಮಂದಿ ಅದ ಉರಿಯಾಗ ಸುಟ್ಕೊಂಡು ಸತ್ತಾರೋ, ಸತ್ತುಳು ಶರಣರ ಸತ್ತಾರ ಅಣಬೇಡ ಬರ್ತಾರೋ ಹುಟ್ಟಿ, ಇಂದಲ ನಾಳೆ ಜಾತಿ ಮುಳ್ಳ ಸುಡುತ್ತಾರೋ ಗಟ್ಟಿ, ದೇಶದೊಳಗ ದ್ವೇಷ ಕತ್ತಲ್ದಾಗ ಜ್ಞಾನ ದೀಪ ಹತ್ಲಿ, ಎಲ್ಲರ ಮನಸ್ಸಿನ ಪ್ರೀತಿ ತೋಟದಾಗ ಮಲ್ಲಿಗೆ ಹೂವ ಬೆಳಿಲಿ, ಬೀಳಿಗೆ ಊರವ್ ಬಿದಿರಿಸಿದ್ದ ನಡ್ ಕೇಳರಿ ಮನಸ್ಸಿಟ್ಟ, ಸರ್ವಧರ್ಮದವ್ರು ಒಂದಾಗಿ ಬಾಳರು ಜಾತಿ ಭೇದ ಬಿಟ್ಟ, ಸರ್ವಧರ್ಮದವ್ರು ಒಂದಾಗಿ ಬಾಳರು ಜಾತಿ ಭೇದ ಬಿಟ್ಟ, ಜಾತಿ ಭೇದ ಬಿಟ್ಟ ಅಂತ ಹೇಳ್ತಾ ಹಾಡ ಹಾಡತಾಳ ಹಾರೂರು ಮುದುಕಿ, ಹದ ಹಾಡತಾಳ ಹಾರೂರು ಮುದುಕಿ, ಪದ ಮಾಡತಾಳ ಪತ್ತಾರ ಮುದುಕಿ, ಗೆಜ್ಜಿ ನುಡಿಸ್ತಾಳ ಗುಜ್ಜರ ಮುದುಕಿ, ತಬಲಾ ಬಡುತ್ತೈತಿ ತಳವಾರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ವಟ ವಟ ಅಂತೈತಿ ವಡ್ಡರ ಮುದುಕಿ, ಅಡ್ಡ ಅಡ್ಡ ಬರ್ತೈತಿ ರಡ್ಡ್ಯಾರ ಮುದುಕಿ, ಶಟ್ಗೊಂದು ಕುಂತೈತಿ ಶೆಟ್ಟರ ಮುದುಕಿ, ಶಟ್ಗೊಂದು ಕುಂತೈತಿ ಶೆಟ್ಟರ ಮುದುಕಿ, ಅಳಿಗ್ಯಾಡವಲ್ಲೊಂದು ಐನಾರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಪದ ಮಾಡ್ತಾಳ ಪತ್ತಾರ ಮುದುಕಿ, ಗೆಜ್ಜಿ ನುಡಿಸ್ತಾಳ ಗುಜ್ಜರ ಮುದುಕಿ, ತಬಲಾ ಬಡುತ್ತೈತಿ ತಳವಾರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಚಾಡ ಬುರ್ಕಿ ಬಾಳ ಜಾಡರ ಮುದುಕಿ, ಚಾಡ ಬುರ್ಕಿ ಬಾಳ ಚಾಡರ ಮುದುಕಿ, ಬುದ್ಧಿ ಹೇಳ್ತಾಳ ಬುಡ್ಡರ ಮುದುಕಿ, ಚಾಡ ಬುರ್ಕಿ ಬಾಳ ಜಾಡರ ಮುದುಕಿ, ಚೀರ್ಯಾಡ್ತೈತೊಂದು ಚಿಗಲ್ಕಾರ ಮುದುಕಿ, ಹಾಸಿಗೆ ಆಸೆ ಐತಿ ದಾಸರ ಮುದುಕಿ, ಹಾಸಿಗೆ ಆಸೆ ಐತಿ ದಾಸರ ಮುದುಕಿ, ದೇವ್ರ ಹೇಳ್ತೈತಿ ದೇವದಾಸಿ ಮುದುಕಿ, ಹಾಡ ಹಾಡತಾಳ ಹಾರೂರ ಮುದುಕಿ, ಪದ ಮಾಡತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸ್ತಾಳ ಗುಜ್ಜರ ಮುದುಕಿ, ತಬಲಾ ಬಡುತ್ತೈತಿ ತಳವಾರ ಮುದುಕಿ, ಹಾಡ ಹಾಡತಾಳ ಹಾರೂರ ಮುದುಕಿ, ಜಗ್ಗ್ಯಾಡ್ತೈತೊಂದು ಜೈನರ ಮುದುಕಿ, ವಾಲಿ ವಾಲಿ ಅಂತೈತಿ ವಾದಿಕಾರ ಮುದುಕಿ, ಬಿಡಬೇಡ ಅಂತೈತಿ ಬ್ಯಾಡರ ಮುದುಕಿ, ಜಗಳ ಮಾಡ್ತೈತಿ ಲಮಣ್ಯಾರ ಮುದುಕಿ, ಹಾಡ ಹಾಡತಾಳ ಹಾರೂರ ಮುದುಕಿ, ಪದ ಮಾಡ್ತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸ್ತಾಳ ಗುಜ್ಜರ ಮುದುಕಿ, ತಬಲಾ ಬಡುತ್ತೈತಿ ತಳವಾರ ಮುದುಕಿ, ಹಾಡ ಹಾಡ್ತಾಳ ಹಾರೂರ ಮುದುಕಿ, ನಾಚ ಬುರ್ಕಿ ಬಾಳ ನಾದಿಗೆಯರ ಮುದುಕಿ, ನಾಚ ಬುರ್ಕಿ ಬಾಳ ನಾದಿಗೆಯರ ಮುದುಕಿ, ಮುಸು ಮುಸು ನಗ್ತಾಳ ಮುಸುಲಾರ ಮುದುಕಿ, ನಾಚ ಬುರ್ಕಿ ಬಾಳ ನಾದಿಗೆಯರ ಮುದುಕಿ, ಮುಸು ಮುಸು ನಗ್ತಾಳ ಮುಸುಲಾರ ಮುದುಕಿ, ಕುಣ್ದಾಡ್ತೈತೊಂದು ಕುಂಬಾರ ಮುದುಕಿ, ಕುಣ್ದಾಡ್ತೈತೊಂದು ಕುಂಬಾರ ಮುದುಕಿ, ಕೂಗ ಹೊಡುವತ್ತಾಳ ಕುರುಬರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಪದ ಮಾಡ್ತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸ್ತಾಳ ಗುಜ್ಜರ ಮುದುಕಿ, ತಬಲಾ ಬಡ್ತೈತಿ ತಳವಾರ ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ. ಎಲ್ಲ ಜಾತಿ ಮುದುಕ್ಯಾರ ಕೂಡ್ಯಾರೋ, ಇಂಗ್ಲೀಷ್ ಊರ ಜಾತ್ರೆಗ ಕೂಡ್ಯಾರೋ, ಬೀಳಿಗೆ ಬಿದ್ರಿ ಸಿದ್ದಪ್ಪನ ಕಂಡು ನಮ್ಮ ಮೇಲೆ ಹಾಡ ಕಟ್ಟೊಂದಂದ್ರು. ಹಾಡ ಹಾಡ್ತಾಳ ಹಾರೂರು ಮುದುಕಿ, ಪದ ಮಾಡ್ತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸ್ತಾಳ ಗುಜ್ಜಾರ ಮುದುಕಿ, ತಬಲಾ ಬಡ್ತೈತಿ ತಳವಾರ ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ಕರೆಸಿ ನನಗೆ ಸನ್ಮಾನ ಮಾಡಿದರು. ಮತ್ತು ಈ ಊರಿಗೆ ನಾವು ಇದೇ ಸಲ ಏನೋ ಬಂದಿದ್ದು, ನಾ ಬಂದಿಲ್ಲ. ಅಲ್ಲಿ ಆಚೆ ಕಡೆ ಆಚೆ ಕಡೆ ಒಂದು ಊರಿಗೆ ಹೋಗಿ ಬಂದಿದ್ದೆ, ದಿಂಡವಾರಕ್ಕೆ ದಿಂಡವಾರಕ್ಕೆ ಬಂದಿದ್ನಿ. ಇಲ್ಲಿ ಬಂದು ಇಲ್ಲಿ ನಮ್ಮ ಹಳೆಯಾಗೊಳದಾರ ಈ ಊರಾಗ, ಅವರ ಸನ್ಮಾನ ಮಾಡಿದ್ರು. ಈಗ ಅವರು.